ಪೇಜಾವರ ಶ್ರೀಪಾದರು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಪ್ರತಿಷ್ಠಾಪನೆಯ ನಂತರ ನಲವತ್ತೆಂಟು ದಿವಸಗಳ ಕಾಲ, ಅದಕ್ಕೆ ಮಂಡಲ ಅಂತ ಹೇಳ್ತಾರೆ, ಆ ಮಂಡಲ ಉತ್ಸವ ಆ ಇಷ್ಟು ದಿವಸಗಳ ಕಾಲ ಇಡೀ ರಾಷ್ಟ್ರದ ಬೇರೆ ಬೇರೆ ಕಡೆಯಿಂದ ಎಲ್ಲರನ್ನ ಸೇರಿಸಿ ಆ ಪ್ರತಿಮೆಯಲ್ಲಿ ವಿಶೇಷ ಸನ್ನಿಧಾನಕ್ಕೋಸ್ಕರ ಅನೇಕ ತರಹದ ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸಿದ್ದಾರೆ. ಅವರು ಆ ತುಂಬ ಚಳಿ ಇತ್ತಾಗ ಅಂಥ ಸಮಯದಲ್ಲೂ ಯಾವುದಕ್ಕೂ ಕಾಂಪ್ರಮೈಸ್ ಮಾಡಿಕೊಳ್ಳದೆ ಅವರು ಒಳ್ಳೆ ಯೋಗಪಟುಗಳು, ಅದನ್ನು ಸಮಾಜಕ್ಕೆ ತೋರಿಸಿ ಯೋಗ ಇದ್ದರೆ ಎಂಥದ್ದನ್ನು ಹೇಗೆ ಎದುರಿಸಬಹುದು ಅನ್ನೋದನ್ನು ತೋರಿಸ್ತಾ ಎಲ್ಲರನ್ನ ಸೇರಿಸಿ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ದಕ್ಷಿಣ ಉತ್ತರಗಳನ್ನು ಬೆಸೆದಿದ್ದಾರೆ. ಅದು ಸಂಬಂಧದಿಂದ ಬೆಸೆದಿದ್ದಾರೆ, ನಮಗೆ ಗೊತ್ತಿದೆ. ಪ್ರತಿಮೆ ಕರ್ನಾಟಕದ್ದು, ಪ್ರತಿಮೆ ಪ್ರತಿಷ್ಠೆ, ಅದರ ಜೊತೆಗೆ ಕಲಾವಿದರು, ಪುರೋಹಿತರು ಮತ್ತು ಕೊಡುಗೆಗಳು, ಇದು ನಮ್ಮ ಮಂದಿರ ಅನ್ನಿಸುವ ಹಾಗೆ ಎಲ್ಲರನ್ನ ಒಳಗೊಳ್ಳುವ ಹಾಗೆ ಮಾಡಿದ್ದಾರೆ. ಜೊತೆಗೆ ಇದು ರಾಷ್ಟ್ರ ಮಂದಿರ, ರಾಷ್ಟ್ರ ಕಟ್ಟುವ ಕೆಲಸವನ್ನು ಇಲ್ಲಿಂದ ವಿಶೇಷವಾಗಿ ಈಗಾಗಲೇ ಅನೇಕ ಜನರು ಬೇರೆ ಬೇರೆ ರೂಪದಲ್ಲಿ ಮಾಡ್ತಾ ಇದ್ದಾರೆ. ಇದರ ನಂತರ ರಾಷ್ಟ್ರ ಕಟ್ಟುವ ಕೆಲಸ ನಮ್ಮ ಒಂದು ವಿಶೇಷ ಧ್ಯೇಯ ಆಗಬೇಕು ಅನ್ನೋದು ಶ್ರೀಪಾದರ ನಿಲುವು. ಅದಕ್ಕೆ ತಕ್ಕಂತಹ ರಾಮರಾಜ್ಯದ ಕನಸನ್ನು ಕಂಡು ಇವರು ಈ ಕಾಲ ಕೆಲಸಗಳನ್ನು ಮಾಡ್ತಿದ್ದಾರೆ. ಅದರ ಒಂದು ಆಚರಣೆಗೋಸ್ಕರ ಅವರನ್ನು ಅಭಿನಂದಿಸುವ ಈ ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ.
ಓಕೆ, ಅವತ್ತು ಏನೇನಿರುತ್ತೆ ಏನು ಅನ್ನೋ?
ಅವರು ದಾವಣಗೆರೆಯಿಂದ ಬರ್ತಾ ಇದ್ದಾರೆ. ನೈಸ್ ರಸ್ತೆ ಪಿ ಎಸ್ ಕಾಲೇಜಿಂದ ದೊಡ್ಡ ಗಣೇಶ ದೇವಸ್ಥಾನದವರೆಗೆ ಸುಮಾರು ಒಂದು ಒಂದೂವರೆ ಗಂಟೆಯ ಬೈಕ್ ರ್ಯಾಲಿ ಇರುತ್ತೆ. ಅದರಲ್ಲಿ ಒಂದು ಸಾವಿರದ ಮೇಲೆ ಜನ ಭಾಗವಹಿಸುವ ನಿರೀಕ್ಷೆ ಇದೆ. ಅಲ್ಲಿಂದ ದೊಡ್ಡ ಗಣಪತಿ ದೇವಸ್ಥಾನದಿಂದ ಪೂರ್ಣಪ್ರಜ್ಞ ವಿದ್ಯಾಪೀಠ, ವಿದ್ಯಾಪೀಠ ಸರ್ಕಲ್ ಅಲ್ಲಿಯವರೆಗೆ ದೊಡ್ಡ ಮೆರವಣಿಗೆ ಇರುತ್ತೆ. ಅಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ಬೇಲಿ ಮಠದ ಶ್ರೀಪಾದರು ಬರ್ತಾ ಇದ್ದಾರೆ, ಅನೇಕ ಜನ ಶಾಸಕರು ಬರ್ತಾ ಇದ್ದಾರೆ, ಮಾಜಿ ಮುಖ್ಯಮಂತ್ರಿಗಳು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಸೇರಿ ಈ ಉತ್ಸವದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಶ್ರೀಪಾದರನ್ನು ಅಭಿನಂದಿಸ್ತಾ ಇದ್ದಾರೆ.